ಇವತ್ತಿನ ಗೇಮ್ ಬಂದ್ಬಿಟ್ಟು off road 4x4 drive simulator ಅಂದ್ಬಿಟ್ಟು ಇದು ಒಂದು ಆಫ್ಲೈನ್ ಗೇಮ್ ಆಗಿರುತ್ತದೆ. ಈ ಗೇಮ್ನಲ್ಲಿ ತೋರಿಸಿರುವ ಹಾಗೆ ಪ್ಲೇಸ್ಟೋರ್ನಲ್ಲಿ ಈ ಥರ ತೋರಿಸಿದ್ದಾರೆ. ಒಳಗಡೆ ಗೇಮ್ನಲ್ಲಿರೋ ಥರ ಒಳಗಡೆ ಈ ಥರ ಇದೆ. ಇದು 500 MB ಇರ್ಬೋದು, 500 MB data. Offline game ಇದು. ಡಾಟಾ ಆಫ್ ಮಾಡ್ತಿದ್ದೀನಿ ಬೇಕಾದ್ರೆ. ಇದು ಆಫ್ಲೈನ್ ಗೇಮ್ ಆಗಿರುತ್ತದೆ. ಇವಾಗ ಗೇಮ್ ಮಾಡೋಣ. ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಒಂದು ಕಾರ್ ಫ್ರೀ ಕೊಟ್ಟಿರ್ತಾರೆ. ನಾನು ಇನ್ನೊಂದು ಕಾರ್ನ ಟೇಕ್ ಮಾಡಿದ್ದೇನೆ. ಇದು ಅಂಥದ್ದೇನಿಲ್ಲ, ಆದರೂ ಆಡ್ಬೋದು. ಇಲ್ಲಿ ನೋಡಿ ಎಷ್ಟೊಂದು ಕಾರ್ ಇರುತ್ತೆ. ಅದಕ್ಕೆ ಇದನ್ನ ಕಾರ್ ಬೈ ಮಾಡಿದ್ದೇನೆ. ಬ್ಯಾಕ್ ಏನಂತ ಮ್ಯೂಸಿಕ್ ಇರ್ತದೆ ಅಷ್ಟೇ. ಪ್ಲೇ ಮಾಡಿ ಫೋಲ್ಡ್ ಮಾಡಿದರೆ ಇಲ್ಲಿ ಕ್ಯಾನ್ಸಲ್ ಬರುತ್ತೆ, ಒತ್ತಿ ಆಫ್ ರೋಡ್. ಮೊದಲು ಈ ಥರ ಬರುತ್ತೆ. ಇಲ್ಲಿ 4WD ಅಂತ ಇರುತ್ತಲ್ಲ, ಅದು ಹಿಂಗೆ ಕ್ಲಿಕ್ ಮಾಡಿದರೆ 4 ಚಕ್ರಗಳು ತಿರುಗುತ್ತವೆ. ನೋಡಿ, ಇಲ್ಲಿ 4 ಚಕ್ರಗಳು ತಿರುಗ್ತವೆ. 4 ವೀಲ್ ಪವರ್ ಜಾಸ್ತಿ ಆಗುತ್ತೆ ಅವಾಗ. ಯಾವ ಆನ್ಲೈನ್ ಗೇಮಿಗೇನು ಕಮ್ಮಿ ಇಲ್ಲ ಇದು. ನೋಡಿ ಬೇಕಾದ್ರೆ ಆಫ್ ರೋಡ್ ಆಫ್ ಮಾಡಿದರೆ ಮುಂದ್ಲು ವೀಲ್ಗಳು ತಿರುಗ್ತಾ ಇಲ್ಲ. ಇದನ್ನ ಆನ್ ಮಾಡಿದರೆ ಮುಂದ್ಲು ವೀಲ್ ತಿರುಗ್ತಾ ಇದೆ. ಇದು ಇಂಜಿನ್ ಹೈ ಪವರ್ ಇಂಜಿನ್. ಇದನ್ನ ಮಾಡಿದರೆ ಇದು ಹೂವು ಇದೆ, ಎದ್ದೇಳೋದು ಗಾಡಿ ಈ ಥರ ಹೋಗುತ್ತೆ. ಈ ಥರ ಹೋಗುತ್ತೆ ಗಾಡಿ. ಅದು ಈ ಥರ ಇದು ಎಲ್ಲ ಆಫ್ ಮಾಡಿದರೆ ಗಾಡಿ ಬ್ಯಾಲೆನ್ಸ್ ಸಿಗೋದಿಲ್ಲ.
ಮ್ಯಾಪು ತುಂಬ ದೊಡ್ಡದು. ಇದರಲ್ಲಿ ಟಾಸ್ಕ್ ಕೊಟ್ಟಿರ್ತಾರೆ, ಟಾಸ್ಕ್ ಕಂಪ್ಲೀಟ್ ಮಾಡ್ಬೇಕಷ್ಟೆ. ಒಳ್ಳೆ ಗೇಮ್, ಚೆನ್ನಾಗಿದೆ. ಗೇಮ್ ಏನೋ ಚೆನ್ನಾಗಿದೆ, ಆಡ್ಬೋದು. ಆಫ್ಲೈನ್ ಗೇಮ್ ಆಗಿರೋದ್ರಿಂದ ರೇಂಜ್ ಕೊಟ್ಟಿದ್ದಾರೆ. ಯಾವ ಆನ್ಲೈನ್ ಗೇಮ್ಗೂ ಕಮ್ಮಿ ಇಲ್ಲ ಇದು. ಇಲ್ಲಿ ಕೊಚ್ಚೆ ಇದೆ ನೋಡಿ, ಇಲ್ಲಿ ಗಾಡಿ ಸಿಗೆ ಬಿದ್ದರೆ ಎಲ್ಲ ಒರಿಜಿನಾಲಿಟಿ ಚೆನ್ನಾಗಿ ಮಾಡಿದ್ದಾರೆ ಗೇಮಲ್ಲಿ. ನೋಡಿ, ಈಗ ಫೋರ್ ವೀಲ್ ತೋರಿಸ್ತೇನೆ. ಇಲ್ಲಿ ಚಕ್ರ ಮುಂದೆ ಚಕ್ರ ತಿರುಗಲ್ಲ ಸಿಗೆ ಬಿದ್ದರೆ. ಇದನ್ನ ಆನ್ ಮಾಡಿದ್ರೆ ಫೋರ್ ವೀಲ್ 4 ಚಕ್ರದಿಂದ ಬರುತ್ತೆ. ಈಗ ಗೇಮ್ ಆಡ್ಬೋದು ಅಂದರೆ ಡಾಟಾ 500 MB ಆಗುತ್ತೆ ಅಷ್ಟೇ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿದರೆ. ಮೇಲುಗಡೆಯಿಂದ ಬಂದಿದ್ದೆ. ಇಲ್ಲಿ ಟ್ರಕ್ ಹತ್ರ ಹೋದ್ರೆ ಲಗೇಜ್ ಕೊಡ್ತಾರೆ. ಲಗೇಜ್ ಕೊಡ್ತಾರೆ. ಲಗೇಜ್ ತಗೊಂಡು ಲ್ಯಾಂಡಿಂಗ್ನಲ್ಲಿ ಮಾರ್ಕ್ ಮಾಡ್ಬೇಕು. ಅಲ್ಲಿ ಮಾರ್ಕ್ ಕಾಣುತ್ತೆ ನೋಡಿ, ಟೈರ್ ಇದ್ರದ್ದು. ಗಾಡಿ ಬೀಳ್ಬೇಡ, ಮೆಲ್ಲಕ್ಕೆ ಹೋಗ್ಬೇಕಿದ್ದು ಆ್ಯಕ್ಚುಲಿ. ಟೈರ್ ಬಿದ್ದುಬಿಡುತ್ತೆ ಜೋರಾಗಿ ಹೋದ್ರೆ. ಏಯ್ ಸಮ ಹೋಯ್ತು ಟೈರ್. ಟೆರಿಟ್ರಿ ಏನು ಮಾಡೋಕ್ಕಾಗಲ್ಲ.
ಈ ಥರ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ಕಾಯಿನ್ಸ್ ಕೊಡ್ತಾರೆ. ಕಾಯಿನ್ಸ್ ಇದ್ದ ಕಾರ್ಗಳೆಲ್ಲ ಬೈ ಮಾಡ್ಬೋದು. ಅದರಲ್ಲಿ ಬೆಸ್ಟ್ ಇದೆ ಅನಿಸುತ್ತೆ, ಕಾರ್ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಜೀಪ್ ಕೊಡ್ತಾರೆ. ಏ, ಇಲ್ಲೇ ಬಿದ್ದಿದ್ದು ಸರಿ, ಬೇಡ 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 ಬೇಡ. ಹಾಂ, ಇಲ್ಲ ಸಿ ಹೋಗ್ಬೇಕು, ಇಲ್ಲ ಸಿ, ಇಲ್ಲ ಸಿ, ಮೆಲ್ಲಗೆ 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 ಮೆಲ್ಲಗೆ. ಮೆಲ್ಲಗೆ ಗೇಮ್ ಆಡ್ಬೋದು, ಚೆನ್ನಾಗಿದೆ, ಪರವಾಗಿಲ್ಲ. ಏ ಏ ಏ ಏ, ಬೀಳ್ಬೇಡ. ಹ್ಮ್ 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 ಹ್ಮ್. ಕೆಳಗಡೆ ಇಳಿಬೇಕು, ಗಾಡಿ ಮಿಸ್ ಆಗಿ ಹೋಗಿಬಿಡ್ತು. ಏ ಬೀಳ್ಬೇಡ ಬೀಳ್ಬೇಡ ಬೀಳ್ಬೇಡ. ಕೆಳಗೆ ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ. ತಡಿ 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 ತಡಿ. ಏ ತಿರ್ಗ್ ತಿರ್ಗ್. ಮೆಲ್ ಮೆಲ್. ಯಾವ ಸಂದೆಗ ಹೋಗ್ಬೇಕು ಬೆಲ್ಲ ಒಡೆ ಇದ್ಯಾಶ್. ಏ ಉದುರ್ಬೇಡ ಉದುರ್ಬೇಡ ಉದುರ್ಬೇಡ. ಗೋ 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 ಗೋ. ಏ ಕಾಯಿನ್ಸ್ ಕೊಟ್ರೆ ಈ ಥರ ಕ್ಲೇಮ್ ಮಾಡಿ ಕ್ಯಾನ್ಸಲ್ ಮಾಡಿ. ಈ ಥರ ಗೇಮ್ ಫುಲ್ ಮಸ್ತ್ ಇದೆ, ಗೇಮ್ ಮಾಡ್ಬೋದು. ಆಫ್ ರೋಡ್ ಗೇಮ್ ಆಗಿರೋದ್ರಿಂದ ಬೆಸ್ಟ್ ಆಫ್ ರೋಡ್ ಗೇಮ್ ಅಂತ ಹೇಳ್ತೀನಿ. ಅಂದರೆ ಆನ್ಲೈನ್ ಚೆಕ್ ಮಾಡಿದರೆ ನೋಡಿ, ಇದು ಚೆನ್ನಾಗಿದೆ, ಗೇಮ್ ಮಾಡ್ಬೋದು. ಗೇಮ್ ಸೆಟ್ಟಿಂಗಲ್ಲಿ ಏನಂಥದ್ದು ಏನಿಲ್ಲ, ಇಷ್ಟೇ ಗೇಮ್ ಮಾಡ್ಬೋದು, ಚೆನ್ನಾಗಿದೆ. ಸೆಟ್ಟಿಂಗಲ್ಲಿ ಸೌಂಡು ಬಿಟ್ಟರೆ ಮ್ಯೂಸಿಕ್ಕು, ಗೇಮ್ ಕ್ವಾಲಿಟಿ ಇಟ್ಕೋಬೋದು ಇದರಲ್ಲಿ. ಗೇಮ್ ಪ್ಲೇನಲ್ಲಿ ಕ್ವಾಲಿಟಿ ಚೇಂಜ್ ಆಗುತ್ತೆ, ಹೈ ಕ್ವಾಲಿಟಿ, ಲೋ ಕ್ವಾಲಿಟಿ.
ಅಲ್ಟ್ರಾ ಇಟ್ಟಿದ್ದೀವಿ ಈಗ. ಈಗ ನೋಡಿ ಹೆಂಗೆ ಚೇಂಜ್ ಆಗಿದೆ ಗಾಡಿ. ಗಾಡಿ ಚೇಂಜ್ ಆಗಿದೆ ಮತ್ತು ಗೇಮು ಹಂಗೆ ಚೇಂಜ್ ಆಗುತ್ತೆ. ಈಗ ನೋಡಿ ಈ ಮ್ಯಾಪ್ ಹಾಕಿ ತೋರಿಸ್ತೀನಿ ನೋಡಿ, ಡಿಫ್ರೆಂಟ್ ಆಗಿದೆ, ಕ್ವಾಲಿಟಿ ಜಾಸ್ತಿ ಆಗಿದೆ ಅಷ್ಟೇ ಅಷ್ಟೇ, ಅದರದ್ದೇನಿಲ್ಲ. ಪ್ಲೇಸ್ಟೋರ್ನಲ್ಲಿ ತೋರಿಸ್ದಾಗೆ ಇದೆ, ಏನು ಆಡ್ಬೋದು, ಪರವಾಗಿಲ್ಲ, ಚೆನ್ನಾಗಿದೆ ಇಷ್ಟೇ.